ಸರ್, ಅದೇ ನೀವು ಹೇಳಿದ್ರಿ, ಅಂದರೆ 2 ದಿನನೂ ಅವ್ರಿಗೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕಾಗಿಲ್ಲ ಅಂದರೆ ಕೆಲವೇ ಕೆಲವು ಗಂಟೆಗಳಷ್ಟೇ, 2 ದಿನದಲ್ಲಿ ಕಂಪ್ಲೀಟ್ 2 ದಿನನೂ ಅಲ್ಲ. ಬಟ್ ಆದರೆ ಅವರು ಬೇರೆ ಯಾವುದೋ ಒಂದು ಕಿರುತೆರೆ ಒಂದು ಇವೆಂಟಲ್ಲಿ ಭಾಗವಹಿಸ್ತಾನೆ ಇರ್ತಾರೆ. ಅದು ಪ್ರತಿ ವಾರ ಆ್ಯಕ್ಚುಲಿ ಪ್ರದರ್ಶನ ಆಗ್ತಾ ಇರುತ್ತೆ ಚಾನಲ್ ಅಂದರೆ ಟಿವಿಯಲ್ಲಿ. ಸೊ ಅದಕ್ಕೆ ಅವರಿಗೆ ಸಮಯ ಸಿಗ್ತಾ ಇದೆಯಲ್ಲ, ಸೊ ಸಮಯ ಸಿಗ್ತಾ ಇಲ್ಲ ಅಂತ ಹೇಗೆ ಅವರು ಹೇಳ್ತಾ ಇದ್ದಾರೆ ಅಂತ.
ಅಲ್ಲ, ಗೊತ್ತಾಯಿತು ಅವ್ರಿಗೆ. ಅದೇ ನಾನು ಕೇಳ್ತಾ ಇರೋದು, ನಿಮಗೆ ಎಲ್ಲದಕ್ಕೂ ಸಮಯ ಇದೆ, ನಿಮಗೆ ಬೇರೆ ಶೂಟಿಂಗಲ್ಲೇ ಬ್ಯುಸಿ ಇರ್ಬೋದು, ನಂದು ಸಿನಿಮಾ ಅಲ್ವಾ. ಅವ್ರ ಮ್ಯಾನೇಜರ್ನ ಒಂದು ಮಾತು ಹೇಳಿದೆ, ನೋಡಮ್ಮ ಅರ್ಚನಾ ಅಂತ ಅವ್ರ ಮ್ಯಾನೇಜರು, ಅವ್ರು ನಯನ್ ಅಂತ ಇನ್ನೊಬ್ಬರು, ಇಬ್ರಿಗೂ ಹೇಳಿದೆ, ಈಗ ನೀವು ಬ್ಯುಸಿ ಇದ್ದೀರಲ್ವ, ನೀವು ಯಾವ ಸಿನಿಮಾ ಮಾಡ್ತಿದ್ರೆ ಹೇಳಿ, ನಾನು ಕೇಳ್ಕೊತೀನಿ. ಕನ್ನಡ ಚಿತ್ರರಂಗದಲ್ಲಿ ನಾಗಶೇಖರ್ ಗೊತ್ತಿಲ್ಲದಿರೋ ನಿರ್ಮಾಪಕ ನಿರ್ದೇಶಕರು ಯಾರಿಲ್ಲ, ನನಗೆ ಗೊತ್ತಿಲ್ಲದಿರೋ ನಿರ್ಮಾಪಕ ನಿರ್ದೇಶಕರು ಯಾರಿಲ್ಲ. ತಮಿಳು ಚಿತ್ರರಂಗದಲ್ಲಿ ನಾನು ತಮಿಳು 2 ಸಿನಿಮಾಗಳನ್ನ ಡೈರೆಕ್ಟ್ ಮಾಡಿದ್ದೀನಿ, ಅಲ್ಲೇ ಡೈರೆಕ್ಟರ್ ಅಸೋಸಿಯೇಷನ್ ಮೆಂಬರ್ ನಾನು. ಆ ತಮಿಳು ಸಿನಿಮಾ ಮಾಡ್ತಾಯಿದ್ದೀರಾ, ಅಲ್ಲಿ ಡೈರೆಕ್ಟರ್ ಅಸೋಸಿಯೇಷನ್ ಪ್ರೆಸಿಡೆಂಟಿಗೆ ಫೋನ್ ಹಾಕಿ, ಸರ್ ಒಂದು ಈ ಥರ ಒಂದು ಪ್ರಾಬ್ಲಮ್ ಆಗಿದೆ ಬಿಡಿಸ್ಕೊಡಿ ಸರ್ ಅಂತ ಕೇಳಿ ಬಿಡಿಸ್ಕೊಡ್ಸ್ಕೊಳ್ಳೋ ಶಕ್ತಿ ಇದೆ ನನಗೆ. ತೆಲುಗು ಸಿನಿಮಾ ಮಾಡಿದ್ದೀನಿ, ತೆಲುಗು ಸಿನಿಮಾ ಡೈರೆಕ್ಟರ್ ಅಸೋಸಿಯೇಷನಲ್ಲೂ ನಾನು ಮೆಂಬರು. ಆ ಅಧ್ಯಕ್ಷರು ಕೇಳ್ತೀನಿ, ಬಿಡಿಸ್ಕೋತೀನಿ, ನಮಗೆ ಬೇಕು ಅಂದಾಗ ನಾವು ಪ್ರಯತ್ನ ಮಾಡ್ತೀವಿ. ಎಲ್ಲಿ ಯಾವ ಶೂಟಿಂಗಲ್ಲಿ ಬ್ಯುಸಿ ಇದ್ದರೆ ಅದನ್ನಾದರೂ ಹೇಳಿ, ಅದು ಇಲ್ಲ ಅಂದಾಗ ನಾನೇನು ಮಾಡಲಿ? ಈಗ 11 ಸಿನಿಮಾ ಮಾಡೋ ನಿರ್ದೇಶಕನಿಗೆ ನೀವು ಈ ಥರ ತೊಂದರೆ ಕೊಡ್ತೀರ ಅನ್ನೋದಾದರೆ, ಇರ್ರೆಸ್ಪಾನ್ಸಿಬಲ್ ಬಿಹೇವಿಯರ್ ತೋರಿಸ್ತೀರ ಅನ್ನೋದಾದರೆ, what about new comers? ಹೇಗೆ ಚಿತ್ರರಂಗ ಬೆಳಿಬೇಕು ಅಂತೀರಲ್ಲ ನೀವು, ಕನ್ನಡ ಬೆಳಿಬೇಕು ಅಂತೀರಲ್ಲ, ಅದು ಹೇಗೆ ಅದು? ಭಾಷೆ ಬೆಳೆಸೋದು ಅಂದರೆ ಭಾಷೆಗಳಲ್ಲಿರುವ ಉದ್ಯಮಗಳನ್ನು ಬೆಳೆಸೋದು, ಯಾರೊಬ್ಬರ ಸ್ಕ್ರಿಪ್ಟ್ನ ಓದೋದಲ್ಲ. ಸೊ ಅದರಿಂದ ನಾನು ರಿಕ್ವೆಸ್ಟ್ಗಳೆಲ್ಲ ಮುಗಿದೋಯ್ತು. ನಾನು ಈಗೇನಂದರೆ, ನನಗೆ ಇನ್ಮೇಲೆ ನೀವು ಬರೋದು ಬೇಡ, ಜನ ಆಶೀರ್ವಾದ ಆಗಿದೆ, ಜನ ಸಿನಿಮಾ ಅದ್ಭುತವಾಗಿದೆ ಅಂತ ಹೇಳಿದ್ದಾರೆ, ಕನ್ನಡದಲ್ಲಿ ಈ ಥರ ಮೇಕಿಂಗ್ ಮಾಡ್ತಾರೆ ಅನ್ನೋದೇ ಒಂದು ಸಂತೋಷ ಅಂತ ಹೇಳಿದ್ದಾರೆ. ಸಂತೋಷ, ಜನ ನಮ್ಮ ಪ್ರೇಕ್ಷಕ ಮಹಾಪ್ರಭುಗಳು ಒಪ್ಕೊಂಡ್ಮೇಲೆ ಅವ್ರು ಕರ್ಕೊಂಡು ಹೋಗ್ತಾರೆ ಸಿನಿಮಾನ. ನಮ್ಮ ಮನೇಲಿ ಎಲ್ಲಿವರೆಗೆ ಬರ್ದಿರುತ್ತೆ ಅದು ಇಲ್ಲಿವರೆಗೂ ಅವ್ರಿಗೆ ಇಷ್ಟ ಆಗುತ್ತೆ, ಅಲ್ಲಿವರೆಗೂ ಹೋಗುತ್ತೆ ಸಿನಿಮಾ. ಬಟ್ ಇಲ್ಲಿವರೆಗೂ ನೀವು ಬರ್ದಿರೋ ತಪ್ಪು, ಆ ತಪ್ಪು ಯಾಕೆ ಮಾಡಿದ್ರಿ, ಅದಕ್ಕೆ ಸ್ಪಷ್ಟನೆ ಏನು, ಇದನ್ನು ಕೇಳಿ ಚೇಂಬರ್ಗೆ ದೂರು ಕೊಟ್ಟು ಒಂದು ಕಠಿಣ ಕ್ರಮ ತಗೊಳ್ಳಿ ಅಂತ ಹೇಳಿದ್ವಿ.
ಸರ್, ಇನ್ನು ಸಿನಿಮಾ ಆ್ಯಕ್ಚುಲಿ ಶಿವಣ್ಣ ಅವರು ನೋಡ್ತಾ ಇದ್ದಾರೆ, ಉಪೇಂದ್ರ ಸರ್ ಅದಕ್ಕೆ ಸಪೋರ್ಟ್ ಮಾಡ್ತಿದ್ದಾರೆ, ರಾಜ್ ಬಿ ಶೆಟ್ಟಿ ಅವರು ಸಪೋರ್ಟ್ ಮಾಡ್ತಿದ್ದಾರೆ. ಸೊ ಇದೆಲ್ಲ ವಿಷಯ ಆ್ಯಕ್ಚುಲಿ rachita ram ಅವರಿಗೆ ತಲುಪಿದೆಯಾ, ಈ ಥರದ್ದೆಲ್ಲ ಆಗ್ತಾ ಇದೆ ಚಟುವಟಿಕೆಗಳು ಅಂತ?
ಅಲ್ಲ, ಇಲ್ಲ, ಯಾಕೆಂದರೆ ಅದನ್ನು ನಾವು ಕಮ್ಯುನಿಕೇಟ್ ಮಾಡೋಕ್ಕಾಗಲ್ಲ. ನಾವು ಮಾಧ್ಯಮದಲ್ಲಿ ಮಾತಾಡಿದಾಗ ಅದೇನೋ ಕೇಳ್ಕೊಂಡಿರ್ಬೋದೇನೋ ಅಷ್ಟೇ. ಆಮೇಲೆ ಶಿವಣ್ಣವರು ಬರ್ತಾ ಇರೋದನ್ನು ಮಾತ್ರ ಹೇಳಿದ್ದೆ ನಾನು. ಶಿವಣ್ಣವ್ರು ಬಂದಾಗ ಒಂದಿನ ಬನ್ನಿ ಅಂತ ರಿಕ್ವೆಸ್ಟ್ ಮಾಡಿದ್ದೆ. ಅದು ಭಾಳ ದೊಡ್ಡದು. ಶಿವಣ್ಣವ್ರು 205 ಜನ ಮಕ್ಕಳ ಜೊತೆ ಕೂತ್ಕೊಂಡು ಸಿನಿಮಾ ನೋಡೋದು ಒಂದಿದೆಯಲ್ಲ, that is too big. So ಆ ಥರದ್ದೊಂದು ಇನ್ವೈಮೆಂಟ್ ನಾಳೆ ಗುರುವಾರ 19ನೇ ತಾರೀಕು ಸಂಜೆ 6 ಗಂಟೆಗೆ ಮೈಸೂರಿನ DRC ಚಿತ್ರಮಂದಿರದಲ್ಲಿ ಶಿವಣ್ಣ ಪಿಕ್ಚರ್ ನೋಡ್ತಾ ಇದ್ದಾರೆ. ನಾವು ಎಲ್ಲ ಹೋಗ್ತಾ ಇದ್ದೀವಿ ಚಿತ್ರತಂಡ, ಎಕ್ಸ್ಕ್ಲೂಡಿಂಗ್ rachita ram. ಹಾಂ,
ಏನು ರೆಸ್ಪಾನ್ಸ್ ಬಂದಿಲ್ಲ ಸರ್?
ಏನು ಯಾವತ್ತಾರು ಒಂದು ರೆಸ್ಪಾನ್ಸ್ ಇದ್ದರೆ ಯಾಕೆ ಸರ್ ಕಂಪ್ಲೇಂಟ್ ಕೊಡ್ತೀವಿ? ಈಗ ಒಂದು ರೆಸ್ಪಾನ್ಸ್ ಮಾಡಿ ನಾನು ಅದಕ್ಕೆ ಬರೋಕ್ಕಾಗಲ್ಲ, ಇದಕ್ಕೆ ಬರ್ತೀನಿ, ಇದಕ್ಕೆ ಬರೋಕ್ಕಾಗಲ್ಲ, ಅದಕ್ಕೆ ಬರ್ತೀನಿ, ಇಲ್ಲಿ ಈಗ ಬರೋಕ್ಕಾಗಲ್ಲ, 25 ದಿನ ಆಗಲಿ ಸಕ್ಸಸ್ ಮೀಟ್ ಮಾಡ್ತೀವಿ, ಅದಕ್ಕೆ ಏನೋ ಒಂದು ಹೇಳಬೇಕಲ್ಲ. ಆಮೇಲೆ ನೀವು ಏನು ಫೋನ್ ಮಾಡಿ ಮಾತಾಡಬೇಡಿ ನಮಗೆ, ನಿಮ್ಮ ಮ್ಯಾನೇಜರ್ ಕೈಲಿ ಹೇಳ್ಸಿ. ನಾನು ಯಾವತ್ತೂ rachita ram ಮತ್ತು ನೇರವಾಗಿ ಫೋನಲ್ಲಿ ಮಾತಾಡ್ದವನೇ ಅಲ್ಲ, ಅವ್ರಿಗೆ ಮೆಸೇಜ್ ಮಾಡ್ದವನೇ ಅಲ್ಲ. ಏನಪ್ಪ ಅವ್ರು ಮಾಡಿದ್ರೆ ನಾನು ರಿಪ್ಲೈ ಮಾಡ್ತೀನಿ ಅಷ್ಟೇ. ಸಿನಿಮಾ ಪ್ರೊಫೆಷನಲ್ ವಿಚಾರಗಳು ಅವ್ರ ಮ್ಯಾನೇಜರ್ಗಳ ಹತ್ರ ಮಾತಾಡ್ತಿದ್ದೀವಿ ಮುಂಚೆ ಅಂದ್ರೆ ಈಗಲೂ ಅದನ್ನೇ ಮಾಡ್ತಾಯಿದ್ದೀವಿ. ಸೊ ಹಾಗಾಗಿ you please do that, take that call. ಅದು ಬಿಟ್ಟರೆ ನಾನು ಈಗ ಉಪ್ಪಿ ಸರ್ ಹತ್ರ ಹೋದ್ವಿ, ಉಪ್ಪಿ ಸರು ನಾನು ಭಾನುವಾರ ಬರ್ತೀನಿ, ಶೂಟಿಂಗಲ್ಲಿ ಇರ್ತೀನಿ, ಹೈದರಾಬಾದಿಂದ ನೇರವಾಗಿ ಓರಿಯನ್ ಮಾಲ್ ಬಂದುಬಿಡ್ತೀನಿ ಅಂತಂದರು, ಸಂತೋಷ. ರಾಜ್ ಬಿ ಶೆಟ್ಟಿ ಶುಕ್ರವಾರ ಬೆಳಿಗ್ಗೆನೇ ನಾವು ಒಂದು ಫೋನ್ ಹಾಕ್ಬಿಡು, ಸಂಜೆ ಹೋಗ್ಬಿಡೋಣ ಅಂತ ಹೇಳೋರಿ, ಅದಾಗುತ್ತೆ. ಸುದೀಪ್ ಸರ್ is my, ಗೊತ್ತು ನಿಮಗೆ, is my god father ಅಂತಲೇ ಹೇಳ್ಬೋದು. ಸೊ ನನ್ನ ಕಮರ್ಷಿಯಲ್ ಸಿನಿಮಾ ಲ್ಯಾಂಡ್ ಕರ್ಕೊಂಡಿದ್ದು ಸುದೀಪ್ ಸರ್. ಸೊ ಅವರು ನಾವು ಹೇಳಿದ್ರೆ, ರಿಕ್ವೆಸ್ಟ್ ಮಾಡಿದ್ರೆ ಅವ್ರ ಮನೇಲೇ ನೋಡ್ತಾರೆ, ತೊಂದರೆ ಇಲ್ಲ. ಮನೇಲೇ ಒಂದು ಒಳ್ಳೆ ಥಿಯೇಟ್ರ್ ಇದೆ, ಮನೆಯಲ್ಲೇ ನೋಡ್ತಾರೆ. ದರ್ಶನ್ ಸರ್ ತೋರಿಸ್ಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಸೊ ಹಾಗೆ ಒಬ್ಬೊಬ್ಬರನ್ನು ಕರಿತಾ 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 ನಮ್ಮ ಸ್ಟಾರ್ಗಳ ನೋಡಿ ಎಲ್ಲ ಬಂದು ಸಪೋರ್ಟ್ ಮಾಡ್ತಾಯಿದ್ದಾರೆ. ಒಂದು ಸಿನಿಮಾ ಬೆಳೀಲಿ, ಕನ್ನಡದ ಸಿನಿಮಾಗಳು ಬೆಳಿಬೇಕು. ಸೊ ಹಾಗಾಗಿ ಪ್ರತಿಯೊಬ್ಬರೂ ಮುಂದಿನ ದಿನಗಳಲ್ಲಿ ಕರಿತೀವಿ. ಬಟ್ ಇವತ್ತು ನಾನು ರಚಿತಾರಾಮನ ಪರ್ಟಿಕ್ಯುಲರ್ ರಿಕ್ವೆಸ್ಟ್ ಮಾಡಿದ್ದು ಶಿವಣ್ಣ ಅವ್ರ ಶೋಗೆ.